Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಕ್ಯಾರೆಟ್ ರೊಟ್ಟಿ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೀವು. ಮನೇಲಿ ತರಕಾರಿ ಎಲ್ಲ ತಿನ್ನಲ್ಲ ಅಲ್ವಾ ಮಕ್ಕಳು, ಆವಾಗ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಕ್ಯಾರೆಟ್ ಒಂದು ಮೂರು ತೊಗೊಂಡು ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮ್ಮು, ಹಾಗೆ ಒಂದು ಆನಿಯನ್ನು ಎಲ್ಲ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಅನ್ನನ ರುಬ್ಬಿಟ್ಕೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ನೀವು ಕೂಡ ಗೊತ್ತಾಗಲಿಲ್ಲ ಅಂದರೆ ಮೆನ್ಷನ್ ಮಾಡ್ತೀನಿ ಏನೇನು ಹಾಕ್ಕೊಂಡಿದ್ದೀನಿ ಅಂತ, ಒಂದ್ಸರಿ ನೋಡಿ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿ ಹಿಟ್ಟು ಇಷ್ಟೇ ಬೇಕಾಗಿರೋದು. ತುಂಬ ಈಸಿ ಮಾಡ್ಕೊಳ್ಳೋದು. ಅದನ್ನು ತೊಟ್ಟೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ಥರ ರೊಟ್ಟಿ ಬರುತ್ತೆ ಅನ್ನೋದು. ತುಂಬ ಚೆನ್ನಾಗಿ ಮಾಡ್ಕೊಬೋದು. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡ್ತಿರೋರೆಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ಯಾವ ಥರ ಬಂತು, ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಇದೆಲ್ಲ ಹಾಕಿದ್ದಾದಮೇಲೆ ಚೆನ್ನಾಗಿ ಕಲಿಸ್ಕೊಬೇಕು. ನಾನು ಅಂದಾಜಾಗಿ ಹಾಕ್ಕೊಂಡಿದ್ದೀನಿ, ಇದನ್ನು ವೀಡಿಯೋ ಮಾಡ್ಕೋಬೇಕಂತ ಏನಿರಲಿಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಮಾಡ್ಕೊಳ್ಳೋಣ ಈ ವಿಡಿಯೋನ ಅಂತ ಅನ್ನಿಸ್ತು, ಹಾಗಾಗಿ ಎಲ್ಲ ಹಾಕ್ಕೊಂಬಿಟ್ಟಿದ್ದೆ. ಅದಕ್ಕೆ ಬಾಯಲ್ಲಿ ಹೇಳೋಣ ಅಂದ್ಬಿಟ್ಟು ಹಾಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಇದ್ದರೆ ಅಜ್ವಾನು ಮತ್ತು ಜೀರಿಗೆನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದೊಂಥರ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ನಾನು ಹಾಕ್ಕೊತೀನಿ. ನಾನು ಹಾಕ್ಕೊಂಡಿರೋದು ಸ್ಕಿಪ್ ಆಗಿರ್ಬೋದು ಮೇ ಬಿ. ನಾನು ಕಲಿಸ್ಬೇಕಿದ್ರೆ ಹಾಕ್ಕೊತೀನಿ ಅನಿಸುತ್ತೆ, ನನಗೆ ನೆನಪಾಗ್ತಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು, ಮತ್ತು ನಿಮ್ಮ ಮನೇಲಿ ಸೊಪ್ಪಿದ್ದರೆ ಸೊಪ್ಪುಗಳ ಸೊಪ್ಪು ಕೂಡ ಬಳಸ್ಬೋದು. ನಾನು ಮೆಂತ್ಯ ಸೊಪ್ಪು ಹಾಗೆ ಕರಿಬೇವು, ಮೆಂತ್ಯ ಸೊಪ್ಪು ಹಾಗೆ ಕರಿಬೇವು, ಕೊತ್ತಂಬರಿ ಇವು ಮೂರನ್ನೂ ಹಾಕ್ತಾಯಿದ್ದೀನಿ. ನೀವು ಕೂಡ ಹಾಕೊಳ್ಳಿ, ಯಾವ ಸೊಪ್ಪಿದ್ರೂ ಓಕೆ, ಸಾಂಬಾರು ಸೊಪ್ಪು ಅಲ್ಲದೆ ಈ ಪಾಲಕ್ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು ಎರಡನ್ನೂ ಬಳಸ್ಕೊಬೋದು. ತುಂಬ ಚೆನ್ನಾಗಿ ಇರುತ್ತೆ ರೊಟ್ಟಿ, ಗ್ರೀನ್ ಗ್ರೀನಾಗಿ. ಇದನ್ನು ಬೇಯಿಸ್ಬಿಟ್ಟು ರುಬ್ಬಿ ಹಾಕ್ಕೊಂಡ್ರೆ ಅಂತ ಇನ್ನೂ ಚೆನ್ನಾಗಿರುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಹದ ನೋಡಿಕೊಂಡು ಹಾಕ್ಕೊಳ್ಳೋಣ. ನಾನೊಂದು ನಾಲ್ಕೈದು ರೊಟ್ಟಿ ಮಾಡ್ತಿದ್ದೀನಿ, ಹಾಗಾಗಿ ಹಾಕ್ಕೊತೀನಿ. ನಮ್ಮನೆ ರೊಟ್ಟಿ ಮಿಕ್ಕಿದರೆ ಕೂಡ ತಿಂತೀವಿ. ಬಾ ಇವಾಗ ನೈಟು ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನ ಕೂಡ ರೊಟ್ಟಿನೇ ತಿನ್ಕೊತೀನಿ, ಹಾಗಾಗಿ ರೊಟ್ಟಿ ಜಾಸ್ತಿನೇ ಮಾಡ್ತೀನಿ. ಒಂದು ಒಂದೊಂದು ಟೈಮ್ ಜಾಸ್ತಿ ಆಗುತ್ತೆ, ಒಂದೊಂದು ಟೈಮು ಕಡಿಮೆ ಆಗುತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ಕಲಸೋದ್ರ ಮೇಲೇ ಡಿಪೆಂಡ್ ಆಗಿರೋದು ರೊಟ್ಟಿ ಯಾವ ಥರ ಬರುತ್ತೆ ಅಂತ. ಅದೇ ಹೇಳ್ತಾರಲ್ಲ, ಎಲ್ಲ ಕೋಪ ತೆಗೆದು ಚೆನ್ನಾಗಿ ಕಲಸಿ ನಾದಿಟ್ಬಿಟ್ಟು ಚೆನ್ನಾಗಿ ತೊಟ್ಟು ಬಾರಿಸಿ ಹಾಕ್ತಾ ಅಂದರೆ ರೊಟ್ಟಿ ಸಕ್ಕತ್ತಾಗಿ ಬರುತ್ತೆ. ನೀವು ಕೋಪ ಬಂದರೆ ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಈ ರೊಟ್ಟಿ ಚಪಾತಿ ಇದ್ರ ಮೇಲೆ ಕೋಪ, ನಮ್ಮ ಕೋಪನ ಅದ್ರ ಮೇಲೆ ಬಿಟ್ಟ ಅಂದರೆ ಸಖತ್ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ <laughs> ಮಾಡಿ ಈ ವಿಚಾರನ. ನಾನು ಅದೇ ಥರ ಮಾಡ್ತೀನಿ. ಏನಾದರೂ ಮನಸ್ಸಲ್ಲಿ ಬೇಜಾರು ಕೋಪ ಇದ್ದರೆ ಈ ಥರ ಮಾಡ್ತೀನಿ. ಒಬ್ಬೊಬ್ಬರಿಗೆ ಸಿಲ್ಲಿ ಅನಿಸ್ಬೋದು, ಒಬ್ಬೊಬ್ಬರಿಗೆ ಇನ್ನೇನು ಮಾಡೋಕ್ಕಾಗತ್ತೆ, ಹೇಳೋಕ್ಕಾಗಲ್ಲ ಅಲ್ವಾ? ನಮ್ಮ ಕೋಪನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಈ ಥರ ಮಾಡ್ಕೊಬೋದು ಅಂತೀನಿ. ನಾನು ಕೂಡ ಅದೇ ಥರ ಮಾಡ್ಕೊತೀನಿ. ನಾನು ಒಬ್ಬರಿಂದ ಕಲ್ತ್ಕೊಂಡಿರೋದಷ್ಟೇ. ಚೆನ್ನಾಗಿ ಕಲಿಸ್ಕೊಂಡಿದ್ದಾದಮೇಲೆ ತವಾ ಇಟ್ಟು ನೀಟಾಗಿ ಬೇಕಿದ್ದರೆ ಒಬ್ಬೊಬ್ಬರು ಪೇಪರಲ್ಲಿ ತೊಟ್ತಾರೆ. ಪೇಪರಲ್ಲಿ ತೊಟ್ಟಿಲ್ಲ ಅಂದ್ರೂ ಹಾಗೇ ತೊಟ್ಬೋದು. ನಾನು ಇವತ್ತು ಪೇಪರಲ್ಲಿ ತೊಟ್ತಿದ್ದೀನಿ. ಪೇಪರಲ್ಲಿ ತೊಟ್ಟಿದ್ರೆ ಏನು ಬೆನಿಫಿಟ್ ಅಂದರೆ ಗಲೀಜಾಗಲ್ಲ, ಜಾಸ್ತಿ ಶೆಲ್ಪೆಲ್ಲ ಪೌಡರ್ ಪೌಡರ್ ಥರ ಆಗಲ್ಲ. ಅದರಿಂದ ಪೇಪರಲ್ಲಿ ನಾನು ತೊಟ್ತಿದ್ದೀನಿ. ಹಾಗೆ ಸಾಕಾಗಲಿಲ್ಲ ಅಂತ ಅಕ್ಕಿ ಹಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಹಾಕಿ ಸಾಕಾಗಲಿಲ್ಲ, ಒಂದು ಸ್ವಲ್ಪ ತೆಳುವಾಯಿತು, ಕಲಿಸ್ಬೇಕಿದ್ರೆ ಗೊತ್ತಾಗುತ್ತೆ ಅಲ್ವಾ? ರೊಟ್ಟಿ ಮಾಡೋರ್ಗೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಕಲಿಸ್ಬೇಕಾದ್ರೆ ಯಾವ ಥರ ಇದು. ನನ್ನ ಮಗ ಚಾಕು ಹಿಡ್ಕೊಂಡು ಚುಚ್ಚೋದು ಅದು ಇದು ಮಾಡ್ತಾಯಿದ್ದ, ವೀಡಿಯೋ ಮಾಡ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ. ತಿಂತೀನಿ ಅಂತ ಹಿಟ್ಟನ್ನೇ ತಿಂತಿದ್ದ. ದೇವರೇ, ನಾನು ಏನು ಮಾಡಲಿ ಅಂತ ಮನಸ್ಸಲ್ಲೇ ಬೇಜಾರು ಮಾಡಿಕೊಂಡು ನೋಡ್ಕೊತಿರ್ಲಿಲ್ಲ ಪಾಪುನ ನನ್ನ ಹಸ್ಬೆಂಡ್. ಹಾಗಾಗಿ ನಾನೇ ಅವನ್ನ ಶೆಲ್ಫ್ ಮೇಲೆ ಕೂರಿಸ್ಕೊಂಡು ನಿಧಾನಕ್ಕೆ ತೊಟ್ಕೊತಾ ಇದ್ದೆ. ಮಕ್ಕಳಿರೋ ಮನೇಲಿ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಎಲ್ಲ ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ಹಿಟ್ಟನ್ನ ಆಲ್ಮೋಸ್ಟ್ ಕಲಸಿಟ್ಕೊಂಡಿದ್ದಾಯಿತು. ಇವಾಗ ತವಾ ಇಟ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳೋಣ, ರೊಟ್ಟಿ ಬೇಯಬೇಕಿದ್ರೆ ಹೈ ಫ್ಲೇಮ್ ಮಾಡ್ಕೊಳಕ್ಕಾಗತ್ತೆ ಅಂತ ಲೋ ಫ್ಲೇಮಲ್ಲೇ ಇಟ್ಕೊತಿದ್ದೀನಿ. ಇವಾಗ ಒಂದು ಪ್ಲಾಸ್ಟಿಕ್ ಕವರಿಗೆ ಸ್ವಲ್ಪ ಆಯಿಲ್ ಫುಲ್ಲು ಅಪ್ಲೈ ಮಾಡಿ ಇವಾಗ ತೊಟ್ಕೊತಿದ್ದೀನಿ ನೋಡಿ. ಈ ಥರ ತೊಟ್ಕೊಂಡ್ರೆ ಆಗುತ್ತೆ. ಈ ಪ್ಲಾಸ್ಟಿಕಲ್ಲಾದರೆ ಬೇಗ ಬೇಗ ತೊಟ್ಕೊಬೋದು. ಕೆಳಗಡೆ ಹಾಕಿದ್ರೆ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ ಅಂದ್ಕೊತೀನಿ. ರೊಟ್ಟಿ ತೊಟ್ಟಕ್ಕೆ ಬರಲಿಲ್ಲ ಅನ್ನೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ನೆಲದಲ್ಲಿ ಅಂದರೆ ಶೆಲ್ಫ್ ಮೇಲೆ ಸಜ್ಜ ಮೇಲೆ ಇಟ್ಕೊಂಡು ತೊಟ್ಬಿಟ್ಟು ಹಾಕೋದು ಕಷ್ಟ ಆಗುತ್ತೆ. ನನಗೆ ಎರಡು ಥರನೂ ಮಾಡೋಕ್ಕೆ ಬರುತ್ತೆ. ಬಳಿಯೋಕ್ಕೆ ಬಳಿಯೋ ರೊಟ್ಟಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ನನಗಿನ್ನೂ ಅಭ್ಯಾಸ ಆಗಿಲ್ಲ. ಆ ಥರ ತಿನ್ನಲ್ಲ ನಮ್ಮ ಮನೆಗೆ. ಅಂದರೆ ಬಳಿಯೋ ರೊಟ್ಟಿ ಎಲ್ಲ ಫುಲ್ ಕ್ರಿಸ್ಪಿ ಇರುತ್ತೆ ಅಲ್ವಾ, ಆದರೆ ನನಗೂ ಇಷ್ಟನೇ. ಅದು ಮಾಡೋಕ್ಕೆ ಇನ್ನೂ ಟ್ರೈಯೇ ಮಾಡಿಲ್ಲ ನಾನು. ಯಾಕೆ ಅಂತಂದರೆ ನಮ್ಮನೆ ಯಾರೂ ಆ ಥರ, ನಮ್ಮ ಕಡೆಯೂ ಯಾರೂ ಆ ಥರ ಮಾಡಲ್ಲ ರೊಟ್ಟಿನ, ಇದೇ ಥರ ಮಾಡೋದು. ಹಾಗಾಗಿ ಎರಡು ಥರ ರೊಟ್ಟಿ ಬರುತ್ತೆ ನನಗೆ. ತುಂಬ ಚೆನ್ನಾಗಿರುತ್ತೆ. ಈಸಿನೂ ಕೂಡ ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ, ಅಂದರೆ ಚಟ್ನಿ ಇಲ್ಲ, ಅರ್ಜೆಂಟ್ ಇದೆ, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದಾಗ ಬೇಗ ಆಗುತ್ತೆ. ಅನ್ನ ಇದ್ದರೆ ಸಾಕು, ಆರಾಮಾಗಿ ರೊಟ್ಟಿ ಮಾಡ್ಕೊಂಬಿಡ್ಬೋದು. ಸ್ವಲ್ಪ ಆಯಿಲ್ ಹಾಕಿದ್ದೀನಿ ತವಾಗೆ, ಯಾಕಂದರೆ ರೊಟ್ಟಿ ಫುಲ್ಲು ಸೀದೋಗೋ ಥರ, ಮಧ್ಯದಲ್ಲಿ ಮಾತ್ರ ಸೀದೋಗೋ ಥರ ಆಗುತ್ತೆ ಅಂತ. ಇದು ಹರಳೆ ತುಂಬ ಚೆನ್ನಾಗಿದೆ, ಬೇಗ ಕಾವು ಬರುತ್ತೆ, ಹಾಗೆ ರೊಟ್ಟಿ ಮಾತ್ರ ಸಕ್ಕತ್ತಾಗಿ ಎದ್ದೇಳುತ್ತೆ. ಅದರಿಂದ ರೊಟ್ಟಿಗೆ ಚೆನ್ನಾಗಿದೆ ಹರಲೆ. ನಾನು ನಮ್ಮ ಅತ್ತೆ ತೊಗೊಂಟಿದ್ದು ತೊಗೊಟ್ಟಿದ್ದು ತುಂಬ ಚೆನ್ನಾಗಿರೋ ತೊಗೊಟ್ಟಿದ್ದಾರೆ. ಇವಾಗ ಹರಲೆಗೆ ಹಾಕಿದ್ದಾಯಿತು. ಇನ್ನೊಂದು ರೊಟ್ಟಿ ಎತ್ಕೊ ಅದನ್ನು ಎತ್ತಿದಾದಮೇಲೆ ಇನ್ನೊಂದು ರೊಟ್ಟಿ ತೊಟ್ಲೆ ತೊಟ್ಟಕ್ಕೆ ಟ್ರೈ ಮಾಡೋಣ. ಫುಲ್ಲು ಬೇಗ ಅಂದರೆ ಬೇಗ ಆಗುತ್ತೆ ರೊಟ್ಟಿ ತೊಟ್ಟಿ ಹಾಕೋದಂತೂ ಇನ್ನೂ ಈಸಿ ಆಗುತ್ತೆ. ಮಾಡೋಕ್ಕೆ ಬರಲ್ಲ ಅನ್ನೋರು ಆರಾಮಾಗಿ ಮಾಡ್ಬೋದು. ಕೈ ಬಿಸಿ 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 ಬಿಸಿಲೇ ಕಲಿಸ್ಕೊಬೋದು. ಅಂದರೆ ಅನ್ನ ಎಲ್ಲ ಬೇಯಿಸ್ಬಿಟ್ಟು ರುಬ್ದೇ ಬೇಯಿಸ್ಬಿಟ್ಟು ಹಾಕ್ತಾರೆ, ಅದು ಬಿಸಿ ಬಿಸಿಲೇ ಕಲಿಸ್ಬೇಕು. ಒಬ್ಬೊಬ್ರಿಗೆ ಕೈ ಸಾಫ್ಟ್ ಇರುತ್ತೆ ಅಲ್ವಾ, ಅವರಿಗೆ ಕಷ್ಟ ಆಗುತ್ತೆ ಅಂತ ನಾನು ಈ ಥರ ರೊಟ್ಟಿ ತೋರಿಸ್ತಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಮನೇಲಿ, ಮರಿಬೇಡಿ. ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ. ಆಲ್ಮೋಸ್ಟ್ ಯಾವುದೇ ರೀತಿ ತಳ ಹಿಡಿದೇನೆ ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಕಾಯಿ ಚಟ್ನಿ ಬೇಕಿದ್ರೂ ಮಾಡ್ಕೋಬೋದು, ಆಪ್ಷನಲ್ಲು. ತಿನ್ನಲ್ಲ ನಮ್ಮ ಮನೆ ಅಂದರೆ ಬಿಸಿ ಬಿಸಿ ರೊಟ್ಟಿಲಿ ಚೆನ್ನಾಗಿರುತ್ತೆ. ಆರೋದ್ಮೇಲೆ ಸ್ವಲ್ಪ ಚೆನ್ನಾಗದೇ ಇರ್ಬೋದು, ಬಿಸಿ ರೊಟ್ಟಿ ಅಂತೂ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪನೋ ಅಥವಾ ಆವಾಗ ತೆಗ್ದಿರೋ ಬೆಣ್ಣೆನೋ ಯಾವುದಾದ್ರೂ ಇದ್ದರೆ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡ್ತೀರಾ ಅಂದ್ಕೊತೀನಿ.
ಅದು ವಿಡಿಯೋ ಮಾಡ್ಕೊತಿದ್ದೀನಲ್ಲ ಅಂದ್ಬಿಟ್ಟು ಹಾಕಿರೋ ಟೈಮಿಂಗ್ಸೇ ಮರ್ತು ಎತ್ತುತ್ತಾ ಇದ್ದೆ. ಅದು ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಹಾಗಾಗಿ ಚೆನ್ನಾಗೇ ಬಂತು. ಕಿತ್ತೋಗಿ ಏನೋ ಮಿಸ್ಸಾಗಿ ಏನೂ ಆಗಲಿಲ್ಲ, ಚೆನ್ನಾಗಿ ಬಂತು. ಸ್ವಲ್ಪ ಅದು ಬೆಂದ ಮೇಲೆ ಎತ್ತಬೇಕು. ನಾನು ಅರ್ಜೆಂಟ್ ಅರ್ಜೆಂಟಾಗಿ, ಪಾಪು ಬೇರೆ ಶೆಲ್ಫ್ ಮೇಲೆ ಕೂತಿದ್ದ ಅಲ್ವಾ, ಅವನು ಕೆಳಗಡೆ ಇಳಿತೀನಿ ಹಾಗೆ ಹೀಗೆ ಮಾಡ್ತಾನೇ ಇದ್ದ, ಹಾಗಾಗಿ ಅರ್ಜೆಂಟ್ ಮಾಡಿದೆ ಅಷ್ಟೇ. ರೊಟ್ಟಿ ಯಾವುದು ಕಿತ್ತು ಹೋಗಲ್ಲ, ಏನಿಲ್ಲ, ಸೂಪರಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡ್ತೀರಾ ಅಂತ ನಾನು ಅಂದ್ಕೊತೀನಿ. ಯಾರಿಗೆ ಬರದೇ ಇರೋರಿಗೂ ಕೂಡ ಈ ಥರ ರೊಟ್ಟಿ ಆರಾಮಾಗಿ ಮಾಡ್ಕೊಬೋದು. ಕವರ್ ಮೇಲೆ ಹಾಕಿ ಆರಾಮಾಗಿ ಮಾಡ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ಲು ಮೋನೋ ಆಗಿದೆ, ಮೆಂಬರ್ಶಿಪ್ ತೊಗೊಳ್ಳೋರು ಎಲ್ಲರೂ ತೊಗೊಬಹುದು. ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Bye all.